ಏರಿಯವು.
ಬತ್ತನ ಬೆಲೆಗೆ ತರ್ತಿನ ಪೊತ್ತುಡು ಪರ್ತೆ ನಾಲೈದ ನಂಜುಂಡೆ. ಆ ಬತ್ತೆನ ಬೇಲೆಗೆ ತತ್ತಿನ ಪೊರ್ತುಡು ಪರ್ತೆ ನಾಲೈದ ನಂಜುಂಡೆ. ಕತ್ತೆರಿದಂತೆನೆ ಪತ್ತೆರ ಬದುಕನು ಚಿತ್ತನು ತಿರುಗವು ನಂಜುಂಡೆ. ಕತ್ತೆರಿದಂತೆನೆ ಪತ್ತೆರೆ ಬದುಕನು ಚಿತ್ತವು ತಿರುಗವು ನಂಜುಂಡೆ. ಚಿತ್ತನು ತಿರುಗವು ನಂಜುಂಡೆ. ಬತ್ತೆನ ನಂಜುಂಡೆ, ಬತ್ತೆನ ನಂಜುಂಡೆ.
ದನಿಕುಲೆಗ್ ನಮಸ್ಕಾರ.
ಅಂದ್.
ಪೂರ ಇತ್ತೆದ ಮತ ಕಾಲ ಬದಲಾತ ನಮ್ಮ.
ಬೊರ್ಚ
ದುಂಬುದ ಪಿರ ಕೊರಿಯರೆ ನೀ ಕೊರ್ನೆ ನೀ ದೆತ್ತೊಂದೇ ತನಿಕ್ ಪಿರ ಕೊರ್ಪುನು. ದುಂಬುದ ಕಾಲೋಡು ಮತ ದನಿಕುಲು.
ದುಂಬು ಸುಮಾರು ತಿಂಡಿ ದುಂಬು ಎಂಚತ್ತಂಡಿ ಇರು ದುಂಬುದ ಪಾತೆರೆ ಮುಟ್ಟು ಪತ್ತೆ ಬಿಟ್ಟು ದುಂಬುದ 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 ಬಣಚಿ ಇತ್ತ.
ಇತ್ತೆ ಒಂದು ಬೇಲೆಗ್ ಬರ್ಪಿನ ಪೊರ್ತ ಅಂದು. ಈತು ಪೊರ್ತುಗು ಒಂದು ಬೇಲೆಗ್ ಬರ್ಪಿನ ಮಾರೆ ಅಂತ ಈ ಬೈದ ಅಂದು ಮಾರೆ ಈ ಬರ್ಪಿನಕ್ಕೆ ನಿಕ್ಕೆ ಸಂಬಳ ಕೊರಡು.
ಇನ್ನಿ ಒಂಜಿ ದಿನ ತಡಾಯಿ ಬಟ್ಟಿಗೆ ಇರ್ದಾಯ ಮಾರೆ ಇತ್ತು ಮಲ್ಲಂದ್ ಮಲ್ಪರ್.
ಎಂಚಿನ ಇನಿ ಒಂಜಿ ದಿನ ಒಂಜಿ 9 ಗಂಟೆಗೆ ಬತ್ತದ ಬೇಲೆ ಶುರು ಅವ ಕೋಡೆಲ್ಲ ತಡ ಆತಂದು ಈ ಒರಿಯೇ ತಡ ಮಲ್ಪುಂಡು ಮಾತೆರ್ಲ ಬೇಲೆಗೆ ಪೊರ್ತು ಸರಿಯಾದ ಬತ್ತದ ಬೇಲೆ ಮಲ್ಪುವೆರ್ ಮಾರ್ರೆ.
ಬೊಕ? ಕೋಡೆಲ ತಡ ಆತುಂಡು. ಬಾಕಿ ದಾಖಲ್ನ ವಿಷಯ ಬುಡ್ಲೆ ತೋಲೆ ಈರಿ ತಡಾದ ಬತ್ತಿನಕ್ಕೆ ಕೇಣೋರಂದ.
ಅಂದೆ.
ಯಾನು ಏತ್ ಸರ್ತಿ ಬೇಗ ಬತ್ತದೆ ಒಂಜಿ ದಿನ ಅಲ್ಲ ಬತ್ತು ಬೇಗ ಬತ್ತನೆ ನಿಂದು ಕೇಂದರ ಇರು.
ಅಂದು ಬೇಗ ಬತ್ತನಾನಿ ಈ ಬಯ್ಯನಾಗ ಬೇಗ ಬೇಲೆ ಬಿಡ್ದು ಪೋಪು ಜನ ಐನು ಮಾತ ಅಲ್ಪ ಸರಿ ಮಲ್ತೊಂಜ ಜನ ಈ.
ಬಯ್ಯಡು ಪೋಪುನೆತ ಬಗ್ಗೆ ಇರ್ ಪಂತಿಜರ ತೀರ್ಥ ಬತ್ತಿನ ತಡ ಅಣದತ್ತೆ ಪನ್ನಿ.
ಅತ್ತ.
ಬೇಗ ಪೋತ ಬಂಡಾರ.
ಒಂಜಿ ಬೇಲೆನಲ್ಲ ನೀ ಸರಿ ಮಲ್ಪುಜ ಮಾರೆ.
ಸರಿ ಮಲ್ಪುಜ.
ನಿನ್ನನ್ನು ಖಾಲಿ ನಿನ್ನ ಅಮ್ಮೆರ್ ಇಂಬ್ಯಾನೊಂಜಿ ನಿನ್ನೊಂಜಿ ಬೇಲೆ ಕಾಣತ ದೀತಿರುಂದು ಆಯನ ಮಿತ್ತದ ಮೋಕೆಡ್ ನಿನ್ನನ್ನು ನಿಕ್ಕಿಯಾನ ಬೇಲೆ ಕೊರಡು ಬೇಲೆ ಮಲ್ಪ ಹೊಡತ್ತಂದೆ ಯಥಾರ್ಥ ಪನ್ಪೆ ಈ ಬೇಲೆ ಮನ್ಪೆರ ಒಂಜಿ ಯೋಗ್ಯ ಅಂತ ಮನುಷ್ಯನ ಎತ್ತು ಮಾರೆ.
ದಾಯ್ತಕ್ಕೆ, ದಾಯ್ತಂತೆ.
ಒಂದು ಎಂಚಿನ ಏತು ಪೊರ್ತುಗು ಬೇಲೆ ಬರ್ಪುಂಡು?
ಲಕ್ಕಲೆ ಬರಿಕೋಲಿ. ನನ್ನ ಮಾಯಿಪುಗನೆ ರೆಡಿ ಉಲಾಯಿ ಉಲಾಯಿ ಪೋದಾನಗ ನನ್ನ ಮಾಯಿಪುಗನೆ ಉಲಾಯಿ ಪೋದಾನಗ ನನ್ನ ಉಲಾಯಿಕ್ ತಡ ಬತ್ತನಗ ತಡ ಸಮಾನ. ಲಕ್ಕಲಿ ಲಕ್ಕಲಿ. ಕಜಾವಲು ಮತ್ತೆ
ಏರೇನು ಮಾಡಿ?
ಕಜಾವಲು ಮತ್ತೆ ಸುಮಾರು ಉಂಟು.
ಅಂದ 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 ಈತ ಏರೇನು ಕಜಾವಲುದು ಮಂಡಿನಿ ಏರೇನು?
ಕಜಾವಲಿಗೆ
ಮತ್ತೆ ಎಂಕ್ ಬೇಜಾರೆಜ್ಜಿ ಮಾರೆ ಏನನ ಏನನ ನೇರ ಆದ ಪನ್ನ ಈ ಕಜಾವಲು ತೂದು ಏನನ ತೂದು ಪನೋಡ್ಚಿ.
ಈರೆ ನಂಚ ಪನ್ನಿಯರ್ ಉಂಡಾ?
ಓ ಮಾರೆ ಆಂದ್ ಇಚ್ಚ ಮಂದ ಮಲ್ಪೆರ.
ಇಜ್ಜಿ ಪನ್ಪು ನಾನು.
ಒಂಜಿ ಬೇಲೆ ಯಾನು ದನಿ ಮಾರೆ ಈ ದನಿ ಅತ್ತ ಮೂಲ ಆತೊಂಜಿ ಪ್ರಜ್ಞೆ ಉಂಡ ನಿಕ್.
ಇತ್ತೆ ದಾನೆ.
ಬೊಕ ಎನ್ನ ಇಲ್ಲ ಈ ಅಂಚಿ ಬೋಲೆ ಈ ಅಂಚಿ ಬೋಲೆ ಎಂದು ಮಂಡ.
ಇತ್ತೆ ಪರಿತೊನ್ನೆ ದಾಯ್ತಂತೆ.
ಅತ್ತ ನಿನ್ನ ಉಲ ಖಾಲಿ ಬೇಲೆ ಮಲ್ಪುಜಿ ಅಂತ ಪನ್ಪೆ ಒಂಜಿ ಅಪವಾದತ್ತು.
ಉಲಾಯ್ದಾಯ್ತ.
ಕುಡಲ ರಡ್ಡು ಮೂಜಿ ವಿಷಯ ನಿಂದ ಕೇಂದ್ರ ನಿನ್ನ ವಿಷಯ ಅಂದ ಎಂಕಲ್ ಕಂಡನಿ ಬೊಡಿದಿ ಎಂಚಲ ಸೈಪ ಮಾರೆ ಅವು ಎಂಕಲ್ನ ವೈಯಕ್ತಿಕವಾಯಿನ ಅಯ್ಯನ್ ಈ ಕಂಡನಿ ಬೊಡಿದಿನ ಬಗ್ಗೆ ಬರಿತಿಲ್ಲ ದಕಲ್ ಪೂರ ಆಯ್ ಅಂಚಗೆ ಯಾರನ್ನ ಬೊಡಿದಿ ಸರಿ ಇಜ್ಜಲ್ಗೆ ಆರು ಇಂಚಗೆ ಈ ಪೂರ ಪಣ್ಣೊಂದು ಪೋಪಗೆ ಎಂದು ಪೂರ ಒಂಜಿ ಬೇಲೆದೆ
ದಾಯ್ತ.
ಬನ್ನಿ ನಿಕ್ಲೆಗ್ ನಿಕ್ಲು ಇಲ್ಲಲ್ದಕ್ಲೆ ನಿಕ್ಲು ಒಟ್ಟಿಗೆ ಎತ್ತನಕ್ಲೆ ನಂಬರ್ಚಿ ನಿಕ್ಲು ಬುಕ್ಕಾರಿ ಬನ್ನಿ ನಂಬುಲಿ.
ಬರಿತಿಲ್ಲ ಕೇಶವ ಬಂತೆ.
ಕೇಶವಗೆ ಅಂದಳ వంತಿಜಿ.
ಕೇಶವನ ಬಡಿದಿರ ಬೋದು
ಎಂದಾಯ್ತಾನ?
ಎನ್ನ ಬಡಿದಿಗಳ ಅರೆಗಳ ಕೊಡ.
ಎಂತ ಕಂಡ ಗೊತ್ತಾಪುಂಡ.
ಈಯೆ ಬಂತ.
ಬರಿತಿಲ್ಲ ಇದು ಕೇಶವ.
ಬೇಲೆ ದಕ್ಕಲೆಗೆ ಇಲ್ಲ ಬೇಲೆ ದಾದವನ್ನ ಬೇಲೆ ದಕ್ಕಲೆಗೆ ಇಲ್ಲ ಬೇಲೆ ಮಂತ.
ಬೇಲೆ ಅನ್ಪುಂಡು.
ಅವು ಬುಡ್ದು ಅಕ್ಕಲು ಜಪ್ಪುನ ಕೋಣೆದ ವಿಷಯ ನಿಕ್ಕು ಮಾತದಾಯಕ.
ಅಯ್ಯೋ ದೇವರೇ, ಯಾನ್ ಜಪ್ಪುನ ಕಾಣಿಟ್ಲ ಪೋದು ಅಡಿಪೇರಿದ್ಯಾ ಯಾನ್ ಅರಿತೊಂಬಣ್ಣಗ ಯಾನ್ ದಾಯ್ತ ನಾನು ಫಾರಿನ್ ಚೋನ್ ಪೋಯಿ ನನಗೆ ಕೇಂದೆ ತೋಜಡೆ ಬುಕ್ಕ ಆಗ ಬರಿತಲದ ಕೇಸವ ಬರಿತಲದ ಕೇಸವ ಎಂಡೆಗೆ ಎಣ್ಣಿಂಚಿ.
ನಿಂದ ಯಾನ್ ಒಂಜಿ ವಿಚಾರ ಬಂತ.
ದಾಯ್ತಿ,
ನಿನ್ನ ಮರಿಯ ನಿಕ್ಕು ಎಡ್ಡೆಡು ಬೇಲೆ ಮಲ್ಪೇರ ಆಪುಣ ಉಂತು ಮಾರೆ. ಈ ಎಂಕಲ್ನ ಇಲ್ಲನ ಒಂಜಿ ಇಲ್ಲನ ರಡ್ಡು ಮಲ್ಪ ಅಂದ ಈ ಬೋಡ್ಚಿ ಬೋಂಡ ಬೇತೆ ಜನ ಉಂಡು ನಮ್ಮ.
ಎಂಕೆರೆ ಬುದ್ಧಿ ಬನರೆಗೆ ನನ್ನ ತಾಕಿನ ಅಮ್ಮೆರ ಇರು ಎಂಕೆರೆ ಬುದ್ಧಿ ಬನರೆಗೆ.
ಪನು.
ದಾನೆ ನೀರು.
ನಿಂದನೆ ಬಂಡೆ ನಾನು.
ಎರಡ ಬಣ್ಣಗೆ ಎನ್ನತ್ತು ದಾನೆ ಬಣ್ಣ ನೀರು.
ದಾನೆ ಬಣ್ಣಿ ಬಂಡ ಎಂಕಲ ಖಂಡನಿ ಬಡ್ದಿನ ವಿಷಯನ ಬರೀ.
ಕಂಡಾನಿ ಬಿಡದಿನ ವಿಷಯ ಪಡಿ ಎನ್ನ ಬಗ್ಗೆ ದಾಯ್ತ ಬನ್ನಿ ನಿಕ್ಲು ಕಂಡಾನಿ ಬಿಡದೆ ಕಟ್ಟಾಗ ಉರ್ದಲಾಗಿಲಿ ಎನ್ನ ವಿಷಯ ಎಂಚಿನ ಬನ್ನಿ ಇರ್ತದೆ.
ನಿಕ್ಕ ಮೂಲು ಬೇಲೆ ಮಲ್ಪೇರ ಸರೀಟು ಬೇಲೆ.
ಬೇಲೆ ಅನ್ಪೇರ ಸರಿಟು ಬೇಲೆ ಅನ್ಪೇರ ಅಪ್ಪನಂದು ಇತ್ತೆ ಬನ್ಪುನತ್ತಿ ಊರಿಡಿಕ ಬಗುಲಂಬಾರ್ಪರ್ಗೆ ಎನ್ನ ಬಗ್ಗೆ ಬೋದು ಆಯ ಎಂಚ ಮಲ್ಪೆ ಬೇಲೆದ ಇಂಚ ಮಲ್ಪೆ ದೀನ ಪಣ ತಿಕ್ಕುಜಿ ನಿಕ್ಕಲ್ ದೀನ ಪಣ ಅಲ್ಪ ಇಜ್ಜಿ ನನ್ನ ಏನ್ ಜನ ಏಕಿ ಏನ್ ಕಲ್ವೇನೆ ಕಲ್ವೇನೆ ಏನು ಬೊಕ್ಕ ಕಲ್ವೆಲಕ ಏ ಯಾನ್ ಕಲ್ವೆಲಕ ತೋಜನೆ.
ಅಂದು ಮಾರ. ಯಾನು
ಯಾನ್ ಕಲ್ವೆಲಕ ತೋಜನ್ ಯಾನ್ ಕಲ್ವೆಲಕ ತೋಜನ ಯಾನ್ ಕಲ್ವೇನಾ?
ಒರಿ ಕಂಡು ನಾಯಿ. ಕಂಡು ನಾಯನ ಮೋನೆಡ್ ಕಲ್ವನ ಚಿತ್ರ ಬುಡು ಪದಜಿ.
ಯಾನ್ ಕಲ್ವೇನಾ? ಬೊಕ್ಕ?
ಈ ಕಲ್ವೆಂದು ಬಣ್ಣೆತ್ತಿ.
ನಿಕ್ಕಲ ದುಡ್ಡು
ಯಾನು ಸುಬ್ರಹ್ಮಣ್ಯಗೂ ಪರಕೆ ಮಾಡ್ದು ತರೆ ದೊರತ ದೀದಿನ ದುಡ್ಡು.
ಓಲೋಲ್ ಮತ್ತೆ ಪರಕೆ ನನ್ನ ಸುರುಟುವನಿ.
ಹೌದಾ ನಿನ್ಗೆ ಪೋಡಿಗೆ ಆಗ್ಬಿಡತ್ತೆ. ಸುಬ್ರಹ್ಮಣ್ಯಗೂ ಪರಕೆ ಮಾಡ್ರೆ ದೀತಿನ ದುಡ್ಡು ತೋಜೊಂದು ಇಜ್ಜಿನಿ ಯಾನು ಪಂತಿನ ಅಂದು ಮಾರೆ. ಈತ ಈಯೆ ಲಕ್ಕದ ಯಾನು ಪಂತೇನವಲ್ಲ ಈದಾಯ ನಿಕ್ಕ ಸಂಕಲ್ಪವು ನಿಕ್ಕದಾಯ್ಕೆ ಸಂಕಲ್ಪ.
ಸತ್ಯ.
ದೇವರು ತೂವೆ ದೇವರು ತೂವೇರು.
ಸತ್ಯ ದುಡ್ಡು ಸುಬ್ರಹ್ಮಣ್ಯಗೆ ದಿತ್ತು ನಾನು.
ಸುಬ್ರಹ್ಮಣ್ಯಗತ್ತು ಸುಬ್ರಹ್ಮಣ್ಯ ದೇವರಿಗೆ ತರೆ ದೊರತ ದೀತಿನ.
ಸತ್ಯ ಅಂದ?
ಅಂದೆ.
ಸತ್ಯನಾ?
ಅಂದೆ.
ದೇವರ ನಿಜ.
ಅಪ್ಪ ಸುಬ್ರಹ್ಮಣ್ಯ ರಾಜ.
ಕರೆಕ್ಟ್ ಉಚ್ಚು.
ಅಂದು
ದಲ ಐನ ದಲ ಸ್ವಪ್ನ ಮೀನಿ ಗೊತ್ತಾನ.
ಅಂದ ಅಂದ ಹೆಂಗ್ ಗೊತ್ತು ಹೆಂಗ್ ಯಾಂದೆತ್ತಿಜ ಅಂದ ಸತ್ಯನ ಸತ್ಯ ಅಂದ.
ಸುಬ್ರಹ್ಮಣ್ಯಗು. ಅವು ಬಾಲೆ ಸರಿ ಓದುಜೆ ಬಂಡದು ನಾವು ತರೆ ತೊರತದ ಅಲ್ಪ ದೆತ್ತು ದೀತಿನ ಮಾರೆ.
ಬಾಲೆ ಓದು ಜಿನ್ನ ಶೃಂಗೇರಿಗೆ ಬರಕೆ ನೋಡಿ ಸುಬ್ರಹ್ಮಣ್ಯ ಉದಯ.
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯಗೂ ಮೇಟು ಅಲ್ಲ ಮಂಗಳಪೂರ್ಣ ನೋಡು.
ದೇವರು ಮಾತ ಒಂಜೆ ಬೇತೆ ಬೇತೆ ಅವತಾರೋಡು ತೋಜುನೆತ್ತಂದೆ ಈ ದೇವರು ಅವು ಅಂಚ ಶ್ರೀ ಶೃಂಗೇರಿಗೆ ಪೋಲ ಅಂದ ಬನೋಡ್ಚಿ ಎಂದ ಪಣ ಉಂಡಿ ಅನು ಓಡೆ ಎಲ್ಲ ಬೋಧ ಫರಕ್ಕೆ ಸಂದ ಅವತ್ತು.
ಅವತ್ತು ಈರ್ ಎನ್ನ ಬಗ್ಗೆ ಮಾರಿ ಬನ್ನದು ವರ್ಪರ್ಗೆ ಆಯ ಅಂಚ ಮಲ್ಪೆ ಇಂಚ ಮಲ್ಪೆ ಮುಕ್ಕಲು ಮಾರೆ ಈ ಮುಕ್ಕಲ ಇಲ್ಲಲ್ದ ಬೊಂಜ ನಕ್ಲೆಗೆ ಮುಕ್ಕಲು ಸಹಜ ಯಾನ್ ಜನನ.
ಅದ.
ಮುಕ್ಕಲು ಅಲ್ಪ ಬೆಂದಿರ್ದ ಅಲ್ಪ ಬೋದು ಮಾತ ಕರಿಯಾಣಿ ತಿಕ್ಕನ ಬಂಗಾರನ ಮಾತ ಬೆಂದಿರ್ದ ಕಂಡಿಡ್ದು ಇದು ವರ್ಪುನು ಯಾನ ನೆಟ್ ಮುರಣ್ಣ ಅಂಚಿನ ಕೊಣತು ಕೊರ್ತೆ.
ಈ ತ್ರಿತಾಂಡವು.
ಅಂದು ಅವಳ ಒಂಜಿ ಕಾಜಿ ಮಾತ್ರ ತಿಕ್ಕನಿಗೆ ಐದು ಕಾಜಿ ಅದನ್ನ ತಿತ್ತನಿಗೆ ಪುಂಜು ಅಲ್ಪ ಬೆಂದಿರ್ದ ಕಂಡಿಡ್ ಒಂಜಿ ಕಾಜಿ ಅಲ್ಲ ತಿಕ್ಕಣತ ಯಾನ್ ಕೊಣತು ಕೊರ್ತೆ ಒಂಜಿ ಕಾಜಿ ಯಾನ್ ಕೊಣತು ಕೊರ್ತೆ.
ಒಂಜಿ ಕಾಜಿ ಕೊಣತು ಈಯೆ ಕೊಡ್ತೀನಿ.
ಹಾ ಯಾನೆ ಕೊಣತು ಕೊರ್ತುನು.
ಒಂಜಿ ಕಾಜಿ ಓಲಿತ್ತುಂಡು.
ಒಂಜಿ ಕಾಜಿ ಅಲ್ಪ ಕಂಡಿಡ್ತೀನಿ.
ಒಂಜಿ ಕಾಜಿದ ಒಟ್ಟಿಗೂ ಕೂಡ ನಾಲಿಜ್ಜ.
ಅವು ಉಜ್ಜಾಂಡ ಅವು ಗೊತ್ತು ಜೈನೇರ ಕೊಣತೀರು ಏರ ಕೊಣತೀರು ಕಲ್ವಣ.
ಕೊರ್ನೆಟ್ ಆಯ್ಜಾ?
ಯಾನ್ ಒಂಜಿ ಅವಳ ಎಂಕ ತಿಕ್ಕನೆ.
ತೂಕ ಯಾನು ವರ್ಷೋಗರ ಮುಳು ಕಲ್ಲುಟ್ಟಿಗೆ ಮತ್ತ
ಕಲ್ಲುಟ್ಟಿ ಮತ್ತೆ ಪರಕೆ ಮತ್ತೆ ದಿವಸ ನಿಕ್ಕನ ಬೇಜವಾಬ್ದಾರಿಗೆ ಪರಕೆ ದಿನ ಅಪ್ಪಂಡ ಅಪ್ಪಂಡೆ ಬುಕ್ಕ.
ಅವು ನಾಡ್ದು ಕೊರುವಲ್ಲಪ್ಪ ಕಲ್ಲೊಟ್ಟಿಗೆ.
ಈ ಕಲ್ಲುಟ್ಟಿಗೆ ಐಕಿನ ಪರಕೆ ದಿಪ್ಪಣಕ್ಕೆ ಯಾನ್ ಕಲ್ವೇನೆ, ಯಾನ್ ಕಲ್ವೇನಾ?
ಈಜಿ ದೆತ್ತನೆ ದೆತ್ತನೆ ಕಲ್ವೆ.
ಪಾತೆರ ಬೆಟ್ಟಿಗೆ ರೇಂಜಿನ ಮನ್ನಿ ಬನ್ನೆಂಜಿನೇರಿ.
ಆ ಪುಜಿ ನಾನು ಪೋಬೇಲೆ.
ಪೋಪೆಯ ಪೋಪೆ.
ಅಲ್ಲೇ ಪೋಪೆಯ.
ನಿನ್ನ ಬೇಲೆ ಏರೆ ಪೋಟಿಯ.
ಓ ರಾಮ ದೇವರೇ.
ಮಿತ್ತಿರ್ದು ತೀರ್ಥ ಮಟ್ಟ ಮಂಜಾಲಾತ ಕೂಡ ಸುಬ್ರಹ್ಮಣ್ಯ ಪರಕೆ ಐತಿ ಇಪ್ಪ ಮಂಜಾಲ್ ಸಿಕ್ಕದ.
ಸುಬ್ರಹ್ಮಣ್ಯನ ಪರಮ ಭಕ್ತಿ ಮಾರ್ರೆ.
ಪಾಯ ಸುಬ್ರಹ್ಮಣ್ಯನ ಪರಮ ಭಕ್ತಿ ಸುಬ್ರಹ್ಮಣ್ಯ ನಾಲ್ಕು ಜನ ಗುರ್ತದ ಕ್ಲಿಪ್ಪೋಡು ಅಂಚಾದ ನಿಕ್ಕು ಸುಬ್ರಹ್ಮಣ್ಯದ ಬಿತ್ತು ಭಕ್ತಿ
ಮಂಜಾಲ ಆತನ ಹತ್ತು ಮಾರ್ರೆ.
ಆವು, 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 ತುಕ ಗೊತ್ತಾವು.
ಈ ಪಾಯ ಬೊಕ್ಕ ಅಧ್ಯಕ್ಷ
ಮಂಜನಾಥನ ಹತ್ತು ಬಡವರೆ ಊರಿನ ಅಂಚನೆ ಬಡ್ತು.
ಇಂದ ಸತ್ಯದ ಮಣ್ಣು.
ಸತ್ಯದ ಮಣ್ಣು ಯಾನ್ನ ಯಾನ್ ಬೊಕ್ಕ ಸುಳ್ಳುದ ಮಣ್ಣು ಯಾನ್ನ ಸತ್ಯದ ಮಣ್ಣು.
ಯಾನು ಸುಬ್ರಹ್ಮಣ್ಯನ ಪರಮ ಭಕ್ತಿ.
ಸುಬ್ರಹ್ಮಣ್ಯನ ಭಕ್ತಿ ಅನ್ನ ಭಕ್ತಿ ಅಧ್ಯಕ್ಷರನ್ನ ಗುರ್ತದಾರ ಹರಿಸನ್ನಿ ಬೊಕ್ಕ.
ಹರಿಸನ್ನೇ ನಿನ್ನ ಗುರ್ತದಾರ ಒಬ್ಬ ಹುಚ್ಚು ನಿನ್ನ ಗುರ್ತದವ.
ಹುಚ್ಚು ನಿನ್ನ ಗುರ್ತುಂಡ, ನಿನ್ನ ಗುರ್ತುಂಡ.
ಯಾನು ನಂಬುವೆ ಇನ್ನು.
ನಮ್ಮ ಯಾನ್ನ ನಂಬುವೆ? ಯಾನ್ನ ಹುಚ್ಚುಂತು ತುನಗ ಹುಚ್ಚುಂದು ನಂಬುವೆ.
ಅನ್ಯಾಯ ಅನ್ಯಾಯ ಮಲ್ತದ ಬೋದು ನಂಬಿ ಅಂದ.
ಯಾನ್ ಬೊಕ್ಕ ಹುಚ್ಚುನು ನಾ ಕುರು ಅನ್ಪಡತ್ತೆ ಯಾನ್ನ ಹುಚ್ಚುನು ಹುಚ್ಚುಂದೆ ನಂಬುವೆ.
ಈ ಅನ್ಯಾಯ ಮಲ್ತದ ನಂಬಿ ಅಂದ ದೈವ ದೇವರ್ಲ ತೂವೊಂದು ಉಪ್ಪೇರಿಯ.
ಅನ್ಯಾಯ ಬಾರಿ ನಿಕ್ಲು ಬಾರಿ ಎಡ್ಡೆ ಮಲ್ಪರೆ ಕುಲ್ಲೆ ಎಂಕ್ ಬೇಲೆ ಇದ್ಯತ.
ಆಂಡಪ್ಪ.
ಸತ್ಯ.
ನಿಕ್ಕು ಎನ್ನ ಇಲ್ಲ ಅಲ್ವೇ?
ಕಡೆತ ಬಾತಿರನ.
ಒಂದು ಕಡೆ ತಲ ಸುರುತಲ ಅಂದುವೆ.
ದಾಲ ನನರಂಜಿತು.
ದೇವರ ಜಜ್ಜಿ ಬೇಲೆಜ್ಜಿ ನಿಕ್ಕು ಮುಲು ಮರ್ಯಾದೆ ಗೌರವಡು ಬೇಲೆ ಮಲ್ಪಂದನ ಎನ್ನ ಬೂಟುಡು ನಿಕ್ಕು ಬೇಲೆ ಉಂಡು ಇಜಿನ ಪೋ ನಮ್ಮಡೆ ಓಡೆ ಫೈನಲ್ ಪೋ.
ಪೋಪೆ ಪೋಪೆ, ನಿನ್ನ ಬೇಲೆ ಏರಿಯ ಬೋಡಿಯಾ? ಓ ಚಂಗುಲಿ ಮೈಂದ, ಓ ಮೊಜಡಿ, ಓ ಚಟ್ಟೆ ಕಂದಡಿ, ಓ ಕೊರಮ್ಮ, ಮಂಗ ನಿನ್ನ ಸರಿ ತೂತನ ತೂತನೆ ಸರಿ. ಇಂದು ಈ ನುಸಿ ರೋಗ ವತ್ತನ ತಾರೆದೈತಲೆ ಕಾತ ಇಂಚ ಉಂಚೆರೆ ಸತ್ತ ಇಂಚನಗ ಒಂಜಿ ಗೇ ಬರೆ ಇಲ್ಲ ಕಾಪುನ ಇಂಚ ಅದು ರಡ್ಡು ಕಾರ ನಾಲ್ಕು ಗಡೆ ಹೋಗು.
ಅವಳ ಗಾತ್.
ಗಾತ್ ಗೇ.
ಮೋನೆ ಗೇ ತಲಕ.
ಈ ಬ್ರಹ್ಮರ ಕೂಟ್ಲು ಅದು ಬರ್ತದೆ ನಿನ್ನಲೆ ಕೊಡು.
ಬೊಕ್ಕ ಬ್ರಹ್ಮವಲಸ.
ಆವು.
ಕೂಲಿನ ಕೂಲಿನ ತೂತನೆ ಕಣ್ಣಡ್ಬೋದು.
ಅಂದ, ಅಂದ.
ಬೊಳ್ಳುಳ್ಳಿ ಬೊಳ್ಳುಳ್ಳಿ ನಾದು ಬಾ.
ಸತ್ಯದ ಬೂಡು.
ಸತ್ಯದ ಬೂಡು ಸತ್ಯ ಯಾನ್ ಯಾನ್ಲ ಸತ್ಯದ ಬೂಡು ದೇವತನೆ.
ಇಜ್ಜಂದಿನೇನು ಮತ್ತ ಪಂಡಂದನ ನೆಲ ಸಂತಾನ.
ನೆಲ ಸಂತಾನ ಪಾಯ ನೆಲ ಸಂತಾನ ಈ ಬುಕ್ಕನ್ನು ಸಾವಿರ ವರ್ಷ ಬದುಕು.
ದುಂಬೋರಿ ಬಾರಿ ಆಸೆಡು ಬತ್ತನೆ ಇಂಚಿ ತಿರ್ಗದು ಒಂದಲೆ ಕಾತನಿತ್ತೆ.
ಆವಡು ಮಲ್ಲೆತ್ತಿ ಮಲ್ಲೆತ್ತಿ ತುಕ.
ನನ್ನ ಬರಂದಿನ ಕಾತನ್ರಿ.
ಏರ್ ಏರ್ ತಿರ್ಗುತ್ತು ಪೆಂತು ಪೆನ್.
ಆವು.
ಬೊಳ್ಳುಳ್ಳಿ ನಾದ ನನ್ಲಾವೆ ಎಂಟೆಂಚಿನ ಪುರ್ಂಗು ಮುರಿಯೋರ್ಕೆ ಕಾಯ್ತಾರೆ ಅಣ್ಣ.
ಪೊಳ್ಳು ಎಂಚಿನ.
ಬೊಕ ಬೊಕ ಮಲ್ಲಂದ ತರಕ ಮಲ್ಪ ನಿಕ್ಕಲ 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 ಅಲ್ಪ ಮಲ್ತ ಕುರೆ ಮಲ್ತ ದಕ್ಕನ ಕುಂಟು ಏನಾರ್ದೊಡೆ.
ಬೊಕ ಬೇಲೆ ಉಪ್ಪುಣದ
ನಿಕ್ಕಲ ನಿಂಗನ ಬಟ್ಟಲ್ಲಿ ಯಾನು ದೆಕ್ಕೊಡ.
ಬೇಲೆ ಬೇಲೆ.
ನಿಕ್ಕಲ ನಿಕ್ಕಲ ಮಲ್ತನ ಕಜವನಿ ಯಾನ್ ಅಡಿಪೊಡೆ. ಅಂದೆ.
ಬೊಕ ನಿಕ್ ಬೇಲೆ ಎಂಜಿನ ಬೇ.
ಸುಬ್ರಹ್ಮಣ್ಯ ಬರಕೆ ಆಡೋ ಸತ್ಯ ಅಂದ್ರೆ ಸುಬ್ರಹ್ಮಣ್ಯ ದಿತ್ತು ನಾನು ಸುಬ್ರಹ್ಮಣ್ಯ.
ಎತ್ತತ್ತದ ಎತ್ತನಿ ನಿಂಕ್ ಬೋಡಿಗೆ.
ಅತ್ತತ್ ಕೇನ್ನೆ ಯಾನ್ ಕೇನ್ನಿ.
ಕುಡೋರಂಜಿ ಬರಕೆ ಮಾಡ.
ಯಾನ್ ಕೇನ್ನಿ.
ಸ್ವಾಮಿ.
ಸ್ವಾಮಿ ಜಯ ಹರ ಬರಕೆ ಸ್ವಾಮಿ ಸ್ವಾಮಿ ಇನ್ನು ಬೇಲೆ ಗೇರೆ ಬಡ್ದು ಬೋತ ಬೇಲೆ ಬುಡ್ನಾಂಡತ ಸ್ವಾಮಿ ಗೇರೆ ಬರಕೆ ದೀಪ ಪಾಪೆ ಸಾವಿರ ಸಾಧಕನಿಗೆ ಸಲದ ಲೆಕ್ಕ ಇಲ್ಲ ಗೊತ್ತಾನತ. ಯಾನು ಬೇಲೆ ಬೇರೆ ತೀರ್ನೆ ಒಲ್ಪ ಎನ್ನ ಲೆಕ್ಕ ಬೇಲೆ ದಕ್ಕಲ ತಿನ್ನಡಿ ಈ ದಣಿ ಓ ಮಂಜಲು.
ಆವು, ಆವು.
ಬೊಕ? ಯಾ ಬೇಲೆ ದೈತಿ ನೀರೇ ಈ ಒಯ್ಕಿ ಚೆಂಡೆಗೆ ದಣಿ ಅಪಣೆ.
ಅವು ಬೇತಗಡಟ್ಟು ಬೇಲೆ ತಿಕ್ಕುವತ್ತ.
ಬೇಲೆ ದಾಣಿ ದಿಕ್ಕಂದೆ ತಿಕ್ಕು ಎಂಕ್ ತಿಕ್ಕು.
ಅಂಚ
ತತ್ತನೆ.
ಆವಡಿಚ ಪೋಪಿನೆ ಪೋಪಿನೆ.
ಪೋಪನೆ.
ಸ್ವಾಮಿ.
ದೇವರೇ ಮತ್ತೆ.
ಬೊಕ್ಕ ಸತ್ಯ ಅವು ಸುಬ್ರಹ್ಮಣ್ಯಗೆ ದೀತಿನ.
ಸುಬ್ರಹ್ಮಣ್ಯ.
ಹಾ, ಅವು ತುಕ್ಕ.
ಅವು ತೂವೊನು ಇರ್ಬಿಡು.
ತೂವಾಡು ತೂವಾಡು ತುಕ್ಕ ತುಕ್ಕ ಎಲ್ಲ ತುಕ್ಕ. ನನ್ನ ಬೇಲೆ ನನ್ನ ಏನಾಯ್ತಾರೆ ಬರ್ರಲ್ಲ.
ಯಾನು ಯಾನು ಜೀವ ಇತ್ತಲ್ಲ ನಿನ್ನ ನಾನು ಬೇಲೆ ಇಲ್ಲ.
ಬರ್ಪುಜ ನಿನ್ನ ಬೇಲೆ ಏರೇ ಬಡಿಯ ಏರೇ ಬಡಿಯ ನಿನ್ನ ಬೇಲೆ. ಬೊಕ್ಕ ಸಂಬಳ ಸರಿ ಕೊಡ್ತಾನೆ, ಈ ಸಂಬಳ ಎತ್ತು ಕೊಡ್ತೆ ಎಂಕಿ ಲೆಕ್ಕ ಅಲ್ತ ನಿನ್ನ ಲೆಕ್ಕ ಅಲ್ಪು.
ಯಾನು ಕೊರ್ನಾಣಿಕ ಲೆಕ್ಕ ಅಂತ ಬೇರೆ ಸಣ್ಣ.
ಬೊಕ್ಕ ಎನ್ನ ಲೆಕ್ಕ ಅಲ್ಪ ಹನ್ನೆರಡು ಬೆಂತನ.
ಬೆಂತನ ಪೂರ ಬರೆದಿತ್ತು ನಾವು ಅಂಚನೆ ಉಂಡು.
ಬರೆದಿತ್ತನ ಲೆಕ್ಕ ಅಲ್ಪಡ್ಚಿ ಯಾನೆ ಕೊರಿಯರೆಪ್ಪು.
ಎನ್ನ ಒರಿ ಯಾಕೋ.
ನಿನ್ನ ಬೇ ಏರೇ ಬಡಿಯ ನಿನ್ನ ಬೇಲೆ ಏರೆಗೆ ಬೋಡು ಏರೇ ಬೋಡು ನಿನ್ನ ಬೇಲೆ.
ಅತ್ತೆ ನಿಕ್ಕು ಬೊಡ್ಚಿನ ಬೇಟೆ ಏರಲ್ಲ ಉಪ್ಪೆ ಮಾರೆ.
ಬೊಕ್ಕ ಬೊಕ್ಕ ಯಾನ್ ಬೆನ್ಪುನಾಯಿ ಗೊತ್ತಾನತ ಎಂಕ್ ಬೆನ್ಪುನಾಯಿ ಒಲ್ಪಲ ಬೆನ್ವೆ ಯಾನಿ. ಹಾ ಹಾ ಬೊಕ್ಕ ಪೋಪೆ, ಪೋಪೆ ತುಕ್ಕ.
ಅವು ಪೋಯತ್ತ ನಾನು ಬತ್ತನೆ. ಸ್ವಾಮಿ.
ದೇವರೇ ಮತ್ತೆ ದೇವತೆ ಮರೆ. ದೇವರೇ ಮತ್ತೆ ದೇವತೆ.
ಅವಾಗ ಯಾನು ಯಾನು ದೈವವನ್ನು ನಂಬುಲ್ಲ.
ದೈವವನ್ನು ನಂಬಲಿ ನಂಬಿ ಹಾ.
ಸ್ವಾಮಿ ದೇವರೇ ಮನಸ್ಸುಡಿ ನ್ಯಾಯಕೇಂಡೆ ನನ್ನ ಪಿರವರ್ಪೈ ಎಂಚೆ
ಹೌದಾ? ಇಂಚಿನ ಅಘಟಿತ ಘಟನೆ.
ದೇವರೇ ಎಂದು ಆವಂದಿಯೇ.
ಅತ?
ಇಂದು ನನ್ನದಲ ಯಾಂತ್ರೀಕೃತವಾದ ಬೇಲೆ ಮನ್ಪಿನಿ ವ್ಯವಸ್ಥೆ ಮಾ.
ಆನ ಮಿಗ್ಗಿ ಬತ್ತಿ ಆನ ಮಿಗ್ಗಿ ಬತ್ತಿ ಆನ ಮಿಗ್ಗಿ ಬತ್ತಿ.
ಅಂದು ಆಯ್ನಿ ನಿನ್ನ ಕೈತರಿಟ್ಟು ಕುರಿಯಾತು ನಮ್ಮ ನಿನ್ನ.
ಕೈತಟ್ಟ ಕೊರಿಯತ್ ಯಾನ್ ಬೇಲೆ ಬಿಡ್ತೆ ಎಂಡ ಈ ಪಾತೆರನ ಯಾನ್ ಆಜ ಪಾಡುತ್ತೆ.
ಆವು.
ಬೊಕ
ಒಂಜಿ ಇಂಚು ಇಂಚು.
ಇಂಚ ಅಂತ ಒಂದೇ ಐಟನೆ ಬತ್ತಿನ ಐಟೆ ಬತ್ತ ಬತ್ತಿನ ಐಟೆ ನೀ.
ಅಂಚಿ ಒಕ್ಕ ಉಲಾಯ್ದೆ ಉಲಾಯ್ದೆ ಪೋಯಿನಿ.
ಆ ಉಲಾಯಿ ದಾಯ ಪೋಯಿನತ್ತ ಎಂಕ್ ಸಾದಿ ಗೊತ್ತಾ ನಿಂಚ ಯಾನ್ ನಿಂದೇ ಸಾದಿ.
ಸ್ವಾಮಿ ದೇವ.
ಬೊಕ
ಸ್ವಾಮಿ ದೇವರೇ.
ಅಣಿ ಯಾವ ಎಂದಾಲ ಮನಿ
ಅವು ಪೋ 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 ಯಾನ್ ಎನ್ನ ದೈವನು ಯಾನ್ ನಮ್ಮ.
ದೈವ ದೇವರು ತುಕ.
ಅಬ್ಬಗ ಅವಸ್ಥೆ ಅದು. ನಮ್ಮ ಸಂಬಳ ಗುರು ಕೂಡ.
ಕೂಡ ನೆರಡ್ಡೆಲ್ಲ ನೋಡು.
ಹೌದಾ?
ಬಾರಿ ಬಂಗ ಇತ್ತಯ್ಯೇ ಸಂಬಳ ಕೊಡ್ದು ಬೇಲೆ ದಕ್ಲೇನ್ ದಿವಣ್ಣು ಉಂಡತ್ತ. ಒಂದು ಬಾರಿ ಬಂಗದ ಇಂಚ ಪುರ ಅಂಡ ಆವೇ.
ಈ ಒಂಜಿ
ಮನುಷ್ಯಗ್ ತಾಳ್ಮೆ ಪನ್ಪಿನ ಇಜ್ಜೆ ಇಜ್ಜಿ.
ಅಂದಪ್ಪ.
ಓಲು ಎಂಚ ಪಾತೆರೋಡು ಒಂದು ಪನ್ಪಿನ ಒಂಜಿ ವಿಷಯದ ಲೆಕ್ಕಾಚಾರ ಇಜ್ಜಿ ಪಣ್ಣದೆ ಕೊಂಚ ಅರ್ಥ ಉಂಡೆ.
ಅಂದಪ್ಪ.
I ಬಂಡಿದಾಗೆ ಏನಡ ತಂಬೆ ಓ.
ಅತ್ತೆ. ಈ ಒಂಜಿ ಪ್ರಕಟಣೆ ಬಂಡೆಡ್ಡೆ.
ಅಂಚ.
ಮಂಜಲ್ ಆತನೆತ್ತ ಮಂಜಲ್ ಅಂಗಿ ಮಾಡ್ತೀನಿ ಇಜ್ಜಿನ ಇಡೀ ಊರು ಪಣದು.
ಆಯ್ ಎಂಕ್ ಮಂಜಲ್ದ ರೋಗ ಅಂದೆನ್ನಿದೆ ಮಾರಿ. ಅದು ದಾನೆ ಅನ್ಕೋಬೇಕ ಕೆಲವು ಅಕಲ ಅಕಲ ಮಟ್ಟ ಆತೆಂದ ನಮ್ಮ ಐಕ್ ಉತ್ತರ ಬೇಲೆ ದಕ್ಕಲತ್ತ ಪಾಪ ಒಲಲ್ಲ ಬೆಂದು ತಿನಾಡು.
ಆತೆ, ಆತೆ, ಬೇಲೆ ದಕ್ಕಲ ಮಟ್ಟ.
ನಮ್ಮ ಅಲ್ಪ ಎಂಕ್ಲೆಗ್ ಒಂದು ಒಂದೆಕ್ ಒಂಜೆ ಎಂಕ್ಲು ವಾರಿಸುದಾರು. ಆಗ ಬೇತೆ ಬೇಲೆಜ್ಜಿ.
ಅಂದಪ್ಪ.
ಆಯ್ ಪಾಪ ಇಲ್ಲದ ಮಂಡೆ ಹೆಚ್ಚು ಮತ್ತೆ ಎನ್ನ ಮೇಲೆ ದೆತ್ತೆ ಆತೆ ವಿಷಯ. ಅವು ಕೆಲವು ಆಪಿನಿಂದ ಅಂಚೆನೆ ಓಲೋಲು ಕೆಲವು ತಾಳ್ಮೆ ಇಜ್ಜಂದಕ್ಲ ವ್ಯವಹಾರ ಅಂಚೆನೆ.
ಅಂದ.
ಓಲ್ ಅಲ್ಲಾಡು ಈತ ಸಮಯ ನಮ್ಮ ಇಲ್ಲಲ್ಲಿ ಬೇಲೆ ಅಂತಂದು ಇಜ್ಜಂಡ.
ಆತೆ.
ಒಂಜಿ ಪೊರ್ಲುಡಿ ಎಡ್ಡೆಡ ಆಯ ನತಿಗೆ ಬದುಕೊಂದಿತ್ತೇನ ಮುಗಿಂಡಿ.
ಅಂದಪ್ಪ.
ನಂಕ್ ಬೇಲೆ ದೇಶ ಬಣ್ಣ ಆಯ್ತಂದ್ರೆ ಕುಡೋರಿ ದಿಕ್ಕು.
ಅಂದಪ್ಪ.
ದಾನೆ ಬಿಡು ದುಃಖ ಬಿಡಿ.